ಲೋಕಸಭಾ ಮಹಾಸಮರ ಮುಗಿದ ಬೆನ್ನಲ್ಲೇ ಮತ್ತೊಂದು ಮಿನಿ ಯುದ್ಧ ಇದೀಗ ಶುರುವಾಗಲಿದೆ. ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಿಗದಿಯಾಗಬೇಕು. ಟೈಮ್ ಯಾವಾಗ, ದಿನಾಂಕ ಯಾವಾಗ, ಅದನ್ನು ಸುಮಾರು ಮೂರು ಗಂಟೆ ವೇಳೆಗೆ ಪ್ರೆಸ್ ಮೀಟ್ ಮಾಡಿ ಹೇಳಬಹುದು ಚುನಾವಣಾ ಆಯೋಗ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ by election fix ಆಗ್ತಾ ಇದೆ. ಇಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಮೂರು ಕ್ಷೇತ್ರಗಳ ಟೈಮು ಮತ್ತು ದಿನಾಂಕ ಯಾವತ್ತಿರುತ್ತೆ, ಚುನಾವಣೆ ಹೇಗೆ ನಡೆಯುತ್ತೆ ಅಂತ ಹೇಳಿ ಮುಹೂರ್ತ ಫಿಕ್ಸ್ ಆಗಬಹುದು. ಯಾವ್ಯಾವುದು ಕ್ಷೇತ್ರಗಳು ಅಂತ ನೋಡಿದ್ರೆ channapattana, ಸಂಡೂರು ಮತ್ತು shiggvi, ಈ ಮೂರು ಕ್ಷೇತ್ರಗಳಿಗೆ by election ನಡೀಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದಾರೆ ಚುನಾವಣಾ ಆಯುಕ್ತರು. ಮುಂದಿನ ತಿಂಗಳೇ ಈ ಮೂರು ಕ್ಷೇತ್ರಗಳ ಮಿನಿ ಮಹಾಯುದ್ಧ ಶುರುವಾಗಬಹುದು. ಅಲ್ಲಿಗೆ ರಾಜ್ಯದಲ್ಲಿ ಇನ್ನೊಂದು ಹಂತದ ರಾಜಕೀಯ ಸಮರ, ಜಿದ್ದಾಜಿದ್ದಿ, ಕ್ಯಾಂಡಿಡೇಟ್ಗಳ ಆಯ್ಕೆ, ಭಿನ್ನಮತ, ವಿರೋಧಾಭಾಸ, ಜೊತೆಗೆ ಬಂಡಾಯ ಎಲ್ಲವನ್ನೂ ಕೂಡ ನೋಡಬಹುದು ನಾವು. ಇನ್ನೊಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ಇವೆಲ್ಲವೂ ಇರ್ತವೆ. ಒಂದು ಬಂಡಾಯ ಹೇಳೋದಿರಬಹುದು, ನಂದೇ ನಡಿಬೇಕು ಅನ್ನೋದಾಗಬಹುದು, ಆನಂತರದಲ್ಲಿ ನನಗೇ ಟಿಕೆಟ್ ಕೊಡಬೇಕು ಅಂತ ಆಗಬಹುದು, ಟಿಕೆಟ್ ಕೊಡದೇ ಇದ್ದರೆ ಮೈತ್ರಿ ಕತೆ ಕೂಡ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಈ ಥರದ ಬೇಕಾದಷ್ಟು ವಿಷಯಗಳಿದೆ. ಜೊತೆಗೆ ಮೈತ್ರಿ ಪಕ್ಷಗಳಿಗೆ ಆಡಳಿತಾರೂಢ ಕಾಂಗ್ರೆಸ್ ಹೇಗೆ ಸಡ್ಡು ಹೊಡೆಯುತ್ತೆ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ.